ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ಅವ್ಯಕ್ತ ಸಿನಿಮಾ ಅಂದ್ಬಿಟ್ಟು ರಘು ಭಟ್ ಅವ್ರು ಮಾಡಿರೋದು, ಚೆನ್ನಾಗಿದ್ದಾರೆ. ನೀವೆಲ್ಲ ಜನನು ಬಂದು ನೋಡಬೇಕು, ಖುಷಿಯಾಗಿ ಎಲ್ಲ ಜನ ಇದು ಮಾಡಬೇಕು, ನೋಡಬೇಕು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಫಿಲಮು. ಹಾಂ, ನಾವೇ ಮಾಡಿದ ಪ್ರಾಡಕ್ಟು, ಸೊ ಚೆನ್ನಾಗಿದೆ ಆಬ್ವಿಯಸ್ಲಿ.
Thank you.
ಮೂಡಿ ಬಂದಿದೆ, ಒಳ್ಳೆ ಸಸ್ಪೆನ್ಸ್ ಆಗಿದೆ. ಇವತ್ತಿನ ಜನ್ರೇಷನ್ಗೆ ಒಂದು ಏನಪ್ಪ ಅಂದರೆ, ಇವತ್ತೆಲ್ಲ ಮದುವೆ ಮಾಡ್ಕೊಳಕ್ಕೆ ಏನಕ್ಕೆ ಮಾಡ್ಕೊಬೇಕು, ಹಾಗೆ ಹೇಗೆ ಅನ್ನೋರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ. ನಾವು ಒಂದು ಫ್ಯಾಮಿಲಿ ಆಗಬೇಕು, ನಾವು ಒಂದು ಸಂಸಾರ ಆಗಬೇಕು ಅನ್ನೋದೊಂದು ಪಾಠ ಕಲಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಅವ್ಯಕ್ತ ಮೂವಿಯಿಂದ ಹೊಸದಾಗಿ ಹೊಸದಾಗಿ ಇವರು ಹರೀಶ್ ಗೌಡರು ಹೊಸದಾಗಿ ಮೂವಿನ ಲಾಂಚ್ ಮಾಡಿದ್ದಾರೆ. ಮುಂದೆ ಅವ್ರಿಗೆ ಸಪೋರ್ಟ್ ಮಾಡಿ. ಅವರು ಅವ್ಯಕ್ತ ಮೂವಿಯಿಂದ ತುಂಬ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮೂಡಿ ಬರ್ತವೆ ಮುಂದಿನ ದಿನಗಳಲ್ಲಿ. ರಘು ಭಟ್ ಅವರು ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಆಗಿ ಹೊಸದಾಗಿ ತುಂಬ ಚೆನ್ನಾಗಿದೆ ಅವ್ರದ್ದು ಆ್ಯಕ್ಟಿಂಗು. ಫ್ಯಾಮಿಲಿ ಎಲ್ಲ ತುಂಬ ಎಲ್ಲರೂ ಬಂದು ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಎಲ್ಲ ಎಲ್ಲರೂ ನೋಡ್ಬೋದು, ಮಕ್ಕಳಿಂದ ಹಿಡಿದು ಫ್ಯಾಮಿಲಿಯಿಂದ ಎಲ್ಲ ನೋಡ್ಬೋದು. ಇವತ್ತಿನ ನ್ಯೂಸ್ಗೆ ಒಳ್ಳೆ ಮೆಸೇಜು, ತುಂಬ ಚೆನ್ನಾಗಿದೆ. ಎಲ್ಲರೂ ಆಲ್ the best, ನೋಡ್ಬೋದು.
ತುಂಬ ಚೆನ್ನಾಗಿದೆ, ಸಸ್ಪೆನ್ಸ್ ಥ್ರಿಲ್ಲರ್ ಥರ ಇದೆ. ಬಟ್ ಏನಂದರೆ ನಾವು ಈ ಹೊಸ ವಿಭಿನ್ನ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಅವ್ಯ ಅವ್ಯಕ್ತ ಮೂವೀಸ್ ಇದಾರಲ್ಲ, ಪ್ರೊಡ್ಯೂಸರ್ ಹರೀಶ್ ಅಣ್ ಗೌಡ್ರಿಗೆ ಮತ್ತು ಹೀರೋ ರಘು ಭಟ್ ಅವ್ರಿಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಅವ್ಯಕ್ತ ಸಿನಿಮಾಸ್ ಪ್ರೊಡ್ಯೂಸರ್ ಹರೀಶ್ ಗೌಡ ಮತ್ತು ರಘು ಭಟ್ ಅವರ ಒಳ್ಳೆ ಪ್ರಯತ್ನ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. Nimagondu Sihi Suddi ಜನರಿಗೆ ಯಾವ ಥರ ಇದೆ, ಒಂಥರ ಸಿಹಿ ಸುದ್ದಿ ಥರನೇ ಇದೆ. ತುಂಬ ಚೆನ್ನಾಗಿ ಬಂದಿದೆ movie. Comedy oriented, first half full ಕಾಮಿಡಿಯಾಗಿ ತೊಗೊಂಡು ಹೋಗ್ತಾರೆ. ಪ್ರತಿಯೊಬ್ಬರು ಬಂದು ಮೂವಿ ನೋಡ್ಬೋದು. ಮಕ್ಕಳು, ದೊಡ್ಡವರು, ವಯಸ್ಸಾದವರು, ಕಪಲ್ಸ್ ಪ್ರತಿಯೊಬ್ಬರು ಬಂದು ಮೂವಿ ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ movie. All the best Avyakta Cinemas.
Actually ನಾವು ಪೋಸ್ಟರ್ ಆಗಲಿ ಟ್ರೈಲರ್ ಆಗಲಿ ನೋಡಿದ್ದು ಇದೇ ಬೇರೆ, ಇಮ್ಯಾಜಿನೇಷನ್ನೇ ಬೇರೆ. ನಾವೊಂದು ಇಮ್ಯಾಜಿನೇಷನ್ ಮೈಂಡಲ್ಲಿ ಇಟ್ಕೊಂಡು ಬರ್ದಿರ್ತೀವಿ, ಬಟ್ ಈ ಫಿಲಮಲ್ಲಿ ಟೋಟಲಿ ಡಿಫ್ರೆಂಟ್ ಆಗಿದೆ. ಎಲ್ಲರೂ ಬಂದು ನೋಡ್ಬೋದು. ಪ್ಲೀಸ್ ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ. ನಮ್ಮ ಕನ್ನಡ ಪಿಕ್ಚರ್ನ ಥಿಯೇಟ್ರಲ್ಲೇ ನೋಡಿ. Thank you so much. All the best for everyone.
Kannada movie ಅವ್ಯಕ್ತ ಬ್ಯಾನರ್ಸಲ್ಲಿ ನೆಕ್ಸ್ಟು ಒಳ್ಳೊಳ್ಳೆ ಮೂವಿ ಬರ್ತಾ ಇದೆ. ಈ ಮೂವಿ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಕನ್ನಡ ಮೂವೀಸ್ನ.